ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗೆ ತುಂಬಾ ಒಂದು ಆಂಗ್ಸೈಟಿ, ಸ್ಟ್ರೆಸ್ ಆಗುವಂಥದ್ದು, ಈ ಒತ್ತಡ ಏನಾಗುತ್ತೆ ಗರ್ಭಕೋಶಕ್ಕೆ ಅಡ್ಡ ಪರಿಣಾಮ ಬೀಳ್ತಾ ಇದೆ. ಅಂದ್ರೆ ವೀಕ್ ಪಾರ್ಟೇ ಯೂಟ್ರಸ್, ಯೂಟ್ರಸ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. PCOD ಆಗಿರ್ಬೋದು ಅಥವಾ ಬೇರೆ ಬೇರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಸಿಸ್ಟ್ ಆಗುವಂಥದ್ದು, ಫೈಬ್ರಾಯ್ಡ್ ಆಗುವಂಥದ್ದು, ಬ್ಲೀಡಿಂಗ್ ಅಲ್ಲಿ ಫ್ಲಕ್ಚುಯೇಷನ್, ಸೈಕಲ್ ಯಾರಿಗೂ ಸರಿನೇ ಇರೋಲ್ಲ. ಆಲ್ಮೋಸ್ಟ್ 60% 70% ವುಮನ್ ಬರೀ ಸಫರಿಂಗ್ ಇರುತ್ತೆ. ಅವರು ನ್ಯಾಚುರಲ್ ಆಗಿ ಹೇಗೆ ಸರಿ ಮಾಡ್ಕೋಬೇಕು ಅಂದಾಗ ಅಂದ್ರೆ ಕೆಲವೊಂದು ಪೋಸ್ಚರ್ಸ್ ಮಾಡಬೇಕು, ಹೊಟ್ಟೆ ರೀಜನ್ಗೆ ಶಕ್ತಿ ಬರುವಂಥದ್ದು. ಇಲ್ಲಿ ಫ್ಯಾಟ್ ಅಕ್ಯುಮುಲೇಟ್ ಆಗಬಾರ್ದು, ಬೊಜ್ಜನ್ನ ಕಡಿಮೆ ಮಾಡ್ಕೋಬೇಕು. ಅದಕ್ಕೆಂತಾನೆ ಕೆಲವೊಂದು ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ. ಅದರಲ್ಲಿ ಯೋನಿ ಮುದ್ರಾ, ಇದು ಹೆಸರು ಹೇಳೋ ಹಾಗೆ ಊಂಬ್ ಶೇಪ್ ಅನ್ನ ಹೋಲುತ್ತೆ. ಇದನ್ನ ಈ ರೀತಿ ಇಟ್ಕೊಳ್ಳೋದು. ಹೊಟ್ಟೆ ನೋವು ಬರ್ತಾ ಇದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಇನ್ನು ಕನಿಷ್ಠ ಉದರ ಮುದ್ರಾ ಅಂತ ಇರುತ್ತೆ. ಅದನ್ನ ಫಾಲೋ ಮಾಡುವಂಥದ್ದು ಬೇಕಾದಷ್ಟು ಟೆಕ್ನಿಕ್ಸ್ ಇರುತ್ತೆ. ಅದ್ರ ಜೊತೆಗೆ ಆಹಾರ ಪದ್ಧತಿ, ಬಾಡಿನ ತಂಪಾಗಿ ಇಟ್ಕೋಬೇಕು. ಮತ್ತೆ ಈಸ್ಟ್ರೋಜನ್ ಬ್ಯಾಲೆನ್ಸ್ಡ್ ಆಗಿರಕ್ಕೆ ಮಾತ್ರೆಗಳು ತಗೊಳ್ಳೋದಲ್ಲ, ನ್ಯಾಚುರಲ್ ಆಗಿ ಬಾಳೆ ಹೂವು ಇರುತ್ತಲ್ವಾ, ಬನಾನಾ ಫ್ಲವರ್, ಅದರಿಂದ ತಯಾರಿಸಿದಂತ ಜ್ಯೂಸ್ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಅದ್ರ ಸೇವನೆ ಮಾಡುವಂಥದ್ದು. ಈ ರೀತಿ ಬೇಕಾದಷ್ಟು ಟೆಕ್ನಿಕ್ ಇರುತ್ತೆ. ಅದನ್ನ ಫಾಲೋ ಮಾಡಿದ್ರೆ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆ ಬರೋದೇ ಇಲ್ಲ. ಫ್ಯೂಚರ್ ಅಲ್ಲಿ ಆಗುವಂತ ಅನಾಹುತನ ಕೂಡ ಖಂಡಿತ ತಪ್ಪಿಸ್ಬೋದು. ಯಾವುದೇ ಕಾರಣಕ್ಕೂ ಗರ್ಭಕೋಶನ ತೆಗೆಸ್ಕೋಬೇಡಿ. ದೇವ್ರು ಕೊಟ್ಟಿರೋ ಆರ್ಗನ್ ಅಲ್ವಾ, ಅದನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಏನ್ ಬೇಕೋ ಆ ತರ ಮಾಡ್ಕೊಂಡು ಹೋಗ್ತಾ ಬಂದ್ರೆ ಯಾವುದೇ ರೀತಿ ತೊಂದರೆ ಬರೋದೇ ಇಲ್ಲ. ಹಾಗೇನೆ ಕೆಲವೊಂದು ಕೂಲಾಗಿರಲಿಕ್ಕೆ ಇರುವಂತ ಸಿಸ್ಟಮ್, ಪ್ರಾಣಾಯಾಮ ಆಗಿರ್ಬೋದು, ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗ್ಲಿಕ್ಕೆ ಪೆಲ್ವಿಕ್ ರೀಜನ್ಗೆ ಸಂಬಂಧಪಟ್ಟ ಕೆಲವೊಂದು ಮಂತ್ರ ಉಚ್ಚಾರಣೆ ಕೂಡ ಇರುತ್ತೆ. ಎಷ್ಟೋ ಜನಕ್ಕೆ ಅದು ಗೊತ್ತಿರೋದಿಲ್ಲ. ಆಗ ಆಟೋಮೆಟಿಕ್ ಆಗಿ ನಿಮ್ಮ ಮೈಂಡ್ ಡಿಸ್ಟರ್ಬ್ ಆಗೋದಿಲ್ಲ, ಆಂಗ್ಸೈಟಿ ಆಗೋದಿಲ್ಲ. ನೀವು ಡೇಟ್ ಆದಾಗ ಅಂದ್ರೆ ಆ ಟೈಮಲ್ಲಿ ಹಿಂದೆ ಮುಂದೆ ಕೂಡ ಎಷ್ಟೋ ಜನ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತಾರೆ. ಮೂಡೇ ಇರೋದಿಲ್ಲ, ಸಿಟ್ ಮಾಡ್ತಾನೆ ಇರ್ತೀರಿ, ಅದೆಲ್ಲ ಕಡಿಮೆ ಆಗುತ್ತೆ. ಯಾವಾಗ ನೀವು ಕೂಲಾಗಿರ್ತೀರಿ ಯಾವುದೇ ರೀತಿ ಕಾಯಿಲೆ ಬರೋದಿಲ್ಲ.